ನೋಡಿ ರಂಜಾನ್ ತುಂಬ ಪವಿತ್ರವಾದ ಹಬ್ಬ ನನ್ನೆಲ್ಲ ಮುಸ್ಲಿಂ ಬಾಂಧವರು ಇಡೀ ಪ್ರಪಂಚದಲ್ಲಿ ಈ ಒಂದು ತಿಂಗಳು ಏನಿದೆ ಉಪವಾಸ ಮಾಡಿ ಸಾಯಂಕಾಲ ಊಟ ಮಾಡುವಂತಹ ಕೆಲಸ ಮಾಡ್ತಾರೆ ಇಡೀ ದಿನ ಅವರು ಉಪವಾಸ ಇರ್ತಾರೆ ಅವರು ಒಂದು ಹನಿ ನೀರು ಕೂಡ ಸಹ ಕ್ರಿಯೋದಿಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇಡೀ ದಿನನ ಕಳೀತಾರೆ ಅವರ ಒಂದು ಪ್ರಾರ್ಥನೆ ಎಲ್ಲ ಮನುಕುಲಕ್ಕೆ ಒಳ್ಳೆಯದಾಗಬೇಕು ಅನ್ನೋದಾಗಿರ್ತದೆ ಅಂತಹ ಒಂದು ನಿಟ್ಟಿನಲ್ಲಿ ಇದೊಂದು ಏನು ಇಫ್ತಿಯಾರ್ ಕೂಟ ಅನ್ನೋದು ಮೊದಲಿಂದ ನಡ್ಕೊಂಡ್ಬಂದಿರುವಂಥ ಸಂಪ್ರದಾಯ ಆ ಒಂದು ಏನು ದಣಿತ ದೇಹಗಳಿಗೆ ಒಂದು ಆತಿಥ್ಯ ಕೊಡುವಂತಹ ಒಂದು ಪ್ರಾಮಾಣಿಕವಾದ ಪೂಜ್ಯವಾದ ಕೆಲಸವನ್ನು ನಾವು ಮೊದಲಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ ಹಿಂದಿನ ವರ್ಷವೇ ಸ್ಟಾರ್ಟ್ ಮಾಡಬೇಕಾಗಿತ್ತು ಅವಕಾಶ ಸಿಕ್ಕಿರಲಿಲ್ಲ ಕೋಡ್ ಆಫ್ ಕಂಡಕ್ಟ್ ಬಂದಿದ್ದಕ್ಕೋಸ್ಕರ ಈ ವರ್ಷ ಅವಕಾಶ ಸಿಕ್ತು ಚಿಕ್ಕಬಳ್ಳಾಪುರದ ನನ್ನ ಮುಸ್ಲಿಂ ಸಮುದಾಯದ ಹಿರಿಯ ನಾಯಕರೆಲ್ಲರನ್ನೂ ನಾನು ಭೇಟಿ ಮಾಡಿ ಅವಕಾಶ ಕೇಳಿದಾಗ ದಯವಿಟ್ಟು ಮಾಡಿ ಅಂತ ಸಂತೋಷದಿಂದ ಒಪ್ಪಿಕೊಂಡು ಪ್ರೀತಿಯಿಂದ ಈ ಒಂದು ಅವಕಾಶ ಕೊಟ್ಟಿದ್ದಾರೆ ಆ ಒಂದು ಸಂದರ್ಭದಲ್ಲಿ ನಾನಿವತ್ತು ಅವ್ರಿಗೆ ಒಂದು ಆತಿಥ್ಯ ಕೊಡುವಂತ ಕೆಲಸ ಅವರು ಬಿಜೆಪಿ ಪಕ್ಷದ ಇದ್ರು ಅಣ್ಣ ಒಂದು ಅಣ್ಣನ ರೀತಿ ತಮ್ಮನ ರೀತಿಯಲ್ಲಿ ಆಯೋಜನೆ ಮಾಡುವಂತ ಕೆಲಸ ಆಗಿದೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಮುಸ್ಲಿಂ ಬಾಂಧವರು ಕೆಳಗಡೆ ಆ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತೀವಿ ಅದ್ರ ಬಗ್ಗೆ ನೋಡಿ ಬಿಜೆಪಿ ಅಂತಂದ್ರೆ ಯಾರೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರೋ ಪಕ್ಷ ಅಲ್ಲ ಅದನ್ನು ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಕಾಲ ರೀತಿಯಲ್ಲಿ ಕಾ ಕಾಲಘಟ್ಟದಲ್ಲಿ ಅದನ್ನು ಪ್ರಭಾಂಗಣ ಮಾಡ್ಕೊಂಡು ಬರ್ತಿದ್ದಾರೆ ಅದಕ್ಕೆ ನಾನು ಈಗ ತುಂಬ ಅರ್ಥ ಕೊಡೋದಕ್ಕೆ ಹೋಗೋದಿಲ್ಲ ಅದನ್ನೆಲ್ಲ ಮೀರಿ ನನ್ನ ಏನು ಸಮುದಾಯ ಇದೆ ಮುಸ್ಲಿಂ ಸಮುದಾಯ ಇರ್ಬೋದು ಕ್ರಿಶ್ಚಿಯನ್ ಸಮುದಾಯ ಇರ್ಬೋದು ಹಿಂದೂಗಳು ಜೈನರು ಎಲ್ಲರ ಜೊತೆ ನಿಂತ್ಕೊಳೋ ಕೆಲಸ ನನ್ನ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ ನನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಸಹ ಮಾಡಿದ್ದಾರೆ ಅದೇ ಹಾದಿಯಲ್ಲಿ ನಾವು ಸಹ ಎಲ್ಲರನ್ನ ಎಲ್ಲ ಸಮುದಾಯಗಳನ್ನು ಜೊತೆಗೆ ತಗೊಂಡು ಹೋಗೋಂಥ ಕೆಲಸನ ನಾವು ಮಾಡಬೇಕಾಗಿದೆ ಮುಂದಿನ ಪೀಳಿಗೆಗೆ ನಾವು ಒಂದು ಏನು ಒಂದು ಸಂದೇಶ ಕೊಡಬೇಕಾಗಿದೆ ನಾವೆಲ್ಲರೂ ಒಂದು ನಮ್ಮಲ್ಲಿ ಏನೇ ಭೇದಭಾವಗಳಿದ್ದರೂ ಅದೆಲ್ಲ ತಾತ್ಕಾಲಿಕ ಅವುಗಳನ್ನು ಸರ್ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಬುದ್ಧತೆ ನನ್ನೆಲ್ಲ ಜನಗಳಿಗಿದೆ ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ ರಾಜಕೀಯನೇ ಬೇರೆ ಈ ಒಂದು ಸಂಬಂಧಗಳೇ ಬೇರೆ ಈಗ ಸಂದೀಪ್ ರೆಡ್ಡಿ ಅವರು ಇಫ್ ಕೂಟ ಆಯೋಜನೆ ಮಾಡಿದ್ದಾರೆ ಈ ಒಂದು ಕೂಟದಿಂದ ಮುಂದಿನ ನಾಡಿ ನಡೆಯನ್ನು ಸಂದೀಪ್ ರೆಡ್ಡಿ ಅವರು ರಾಜಕೀಯವಾಗಿ ಅನ್ನೋ ಚರ್ಚೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂತು ನಾನು ಈ ರೀತಿಯ ಒಂದು ಏನು ಇಫ್ ಇಯರ್ ಕೂಟನ ಇವತ್ತು ಫಸ್ಟ್ ಮಾಡ್ತಿಲ್ಲ ನನ್ನ ಗ್ರಾಮ ಪೆರೇಸಂದ್ರದಲ್ಲಿರ್ಬೋದು ಮಂಡಿಕಲ್ ಹೋಬಳಿಯಲ್ಲಿರ್ಬೋದು ನನ್ನ ಶಕ್ತಿ ಅನುಸಾರ ನಾನು ಅವತ್ತಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದನ್ನು ರಾಜಕೀಯ ಒಂದು ಬ ಬಣ್ಣ ಕಟ್ಟಿ ನಾನು ಯಾವತ್ತೂ ನೋಡಿಲ್ಲ ನಾನು ಯಾವುದೇ ಏನೇ ಸರ್ವಿಸ್ ಮಾಡಿದ್ರೂ ಈ ಸಮಾಜದಲ್ಲಿ ಆ ಸರ್ವಿಸ್ನ ತಗೊಂಬಂದು ರಾಜಕೀಯ ಲಾಭ ಪಡೆಯುವಂತಹ ಹೀನ ಕ ಕೆಲಸಕ್ಕೆ ನಾನು ಇದುವರೆಗೂ ಕೈ ಹಾಕಿಲ್ಲ ಅಂಥದ್ದನ್ನು ನಾನೇನು ಎಕ್ಸ್ಪೆಕ್ಟೂ ಮಾಡಲ್ಲ ಮುಂದಿನ ದಿನಗಳಲ್ಲಿ ಏನೇ ಸೈದ್ಧಾಂತಿಕವಾಗಿ ಇವರು ನಾನೇ ಬೇಕಾದರೆ ಹಿಂದೆ ಮುಂದೆ ನಾವು ಒಬ್ರಿಗೊಬ್ರು ಎದುರಾಳಿಗಳಾಗ್ಬೋದು ಈಗ ನನ್ನ ಜೊತೆ ನಿಂತಿರೋರು ಎದುರಾಳಿಗಳಾಗ್ಬೋದು ಎಲೆಕ್ಷನ್ ಆಗೋದ್ಮೇಲೆ ಮತ್ತೆ ಅವರು ನನ್ನ ಸ್ನೇಹಿತರೆ ರಾಜಕೀಯ ಮತ್ತು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂಬಂಧಗಳಿಗೆ ಕರೆಕ್ಟಾಗಿ ನಾವು ಅರ್ಥಗಳನ್ನು ತಿಳ್ಕೊಂಡ್ರೆ ಬದುಕು ಸುಂದರವಾಗಿರ್ತದೆ ನಿಜಕ್ಕೂ ಅಂತಹ ಒಂದು ಕಲ್ಪನೆಯನ್ನು ನನ್ನ ಅಂತಹ ಒಂದು ಭಾರತ ನನ್ನ ಒಂದು ಕಲ್ಪನೆ ಆ ರೀತಿ ಒಂದು ದಿವಸ ಬರಲಿ ನಾವೆಲ್ಲರೂ ಚೆನ್ನಾಗಿರಲಿ ಅನ್ನೋದು ನನ್ನ ಭಾವನೆ ಸಂದರ್ಭದಲ್ಲಿ ಏನು ಸಂದೇಶ ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬ ಏನು ನಡೀತಿದೆ ಈ ತಿಂಗಳು ಏನಿದೆ ಈ ಒಂದು ತಿಂಗಳಲ್ಲಿ ತಾವೆಲ್ಲ ಏನು ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ದೇಹವನ್ನು ದಂಡಿಸಿ ಏನು ತಾವೆಲ್ಲ ತಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀರಾ ನಾನು ನಿಮ್ಮೆಲ್ಲರನ್ನು ಕೇಳ್ಕೊತೀನಿ ನಿಮ್ಮ ಪ್ರಾರ್ಥನೆ ನಿಮಗೊಬ್ಬರಿಗೆ ಮಾತ್ರ ಸೀಮಿತ ಆಗೋದು ಬೇಡ ಇಡೀ ದೇಶಕ್ಕೆ ಇಡೀ ಮನುಕುಲಕ್ಕೆ ಒಳ್ಳೆಯದಾಗುವಂತಹ ನಿಮ್ಮದು ಪ್ರಾರ್ಥನೆ ಆಗಬೇಕು ಮೊಹಮ್ಮದ್ ಏನಿದ್ದಾರೆ ಅವರ ಒಂದು ಏನು ಕುರಾನ್ ಆಗಲಿ ಇನ್ನೊಂದಾಗಲಿ ಓದಿದಾಗ ಅರ್ಥ ಆಗೋದೇನಂತಂದರೆ ಇಡೀ ಮನುಕುಲಕ್ಕೆ ಒಳ್ಳೆಯದಾಗುವಂತಹ ಸಂದೇಶವನ್ನು ಸಾರುವಂಥ ಕೆಲಸ ಮಾಡಿದ್ದಾರೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಗಿಂತ ಇದನ್ನು ತಿರುಚುವಂಥ ಕೆಲಸ ಎಷ್ಟೋ ಕಡೆ ಆಗಿದೆ ಅದನ್ನೆಲ್ಲ ತಾವು ಗಮನಿಸಬೇಕು ತಾವೆಲ್ಲರೂ ಎಸ್ಪೆಷಲಿ ನಾನು ಚಿಕ್ಕಬಳ್ಳಾಪುರದ ಮುಸ್ಲಿಂ ಜನತೆ ತುಂಬ ಪ್ರಬುದ್ಧರಿದ್ದೀರ ವಿದ್ಯಾವಂತರಿದ್ದೀರಾ ಅದನ್ನು ಅರ್ಥ ಮಾಡಿಕೊಂಡು ಇಡೀ ದೇಶ ಕಟ್ಟೋ ಕೆಲಸ ಮಾಡಬೇಕು ನಿಮ್ಮ ಪ್ರಾರ್ಥನೆ ಇಡೀ ದೇಶಕ್ಕೆ ಒಳ್ಳೇದಾಗಬೇಕು ಅಂತ ಈ ಮುಖಾಂತರ ಅವರೆಲ್ಲರಿಗೂ ಎಲ್ಲರಿಗೂ ನಾನು ಸವಿನಯವಾಗಿ ಕೇಳ್ಕೊತ ಇದ್ದೀನಿ அங்கே Ah!